ವೀಕ್ಷಕರ, ಇದೊಂದು ವಿಶೇಷ ವರದಿ. ಮೋರಗೇರಿ ಪಬ್ಲಿಕ್ ಶಾಲೆಯಲ್ಲಿ ಉತ್ತಮ ಫಲಿತಾಂಶಕ್ಕಾಗಿ ರಾತ್ರಿ ತರಗತಿಗಳು ಪ್ರಾರಂಭ. ಶಿಕ್ಷಣ ಪ್ರೇಮಿ ಚಿಲುಗೋಡು ಉದಯ್ ಕುಮಾರ್ ಅವರಿಂದ ಸ್ವಂತ ಖರ್ಚಿನಲ್ಲಿ ಶಾಲೆಗೆ ಧ್ವಜಕಂಬ ನಿರ್ಮಾಣ. ಮೋರಗೇರಿ ಪಬ್ಲಿಕ್ ಶಾಲೆಗೆ ಬೇಕಾಗುವ ಕೊಠಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳು ಒದಗಿಸಿದ ಕ್ಷೇತ್ರದ ಶಾಸಕರಿಗೆ ಶಿಕ್ಷಕರಿಂದ ಅಭಿನಂದನೆ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಮೋರಗೇರಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಎಸ್ಎಸ್ಎಲ್ಸಿ ಉತ್ತಮ ಫಲಿತಾಂಶಕ್ಕಾಗಿ ಶಿಕ್ಷಕರಿಂದ ರಾತ್ರಿ ಎಂಟು ಗಂಟೆಯವರೆಗೂ ವಿಶೇಷ ಕಲಿಕೆ ನಡೆಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಈ ರೀತಿ ಮಕ್ಕಳಿಗೆ ರಾತ್ರಿ ಕಲಿಕೆಗಾಗಿ ಮತ್ತು ಶಾಲೆಗೆ ಬೇಕಾಗುವ ಕೊಠಡಿಗಳು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿರುವ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೃಷ್ಣನಾಯಕರವರಿಗೆ ಶಿಕ್ಷಕರು ಅಭಿನಂದನೆಗಳು ಸಲ್ಲಿಸಿದ್ದಾರೆ. ಮೋರ್ಗೇರಿ ಗ್ರಾಮದಲ್ಲಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೆರಡು ಸಾವಿರ ರೂಪಾಯಿ ವೆಚ್ಚದಲ್ಲಿ ಶಿಕ್ಷಣ ಪ್ರೇಮಿ ಚಿಲುಗೋಡು ಉದಯ್ ಕುಮಾರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಇವರು ತಮ್ಮ ತಂದೆ ತಾಯಿಯ ಸ್ಮರಣಾರ್ಥವಾಗಿ ಈ ಶಾಲೆಗೆ ಧ್ವಜಸ್ತಂಭವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಹಾಗೆ ಅಂಗನವಾಡಿ ಆರನೇ ಕೇಂದ್ರಕ್ಕೂ ಕೂಡ ಸುಮಾರು ಎಂಟೊಂಬತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಧ್ವಜಸ್ತಂಭವನ್ನು ಕಟ್ಟಿಸಿ ಸರ್ಕಾರಿ ಶಾಲೆಗಳಿಗೆ ದೇಣಿಗೆ ನೀಡುವುದರ ಮುಖಾಂತರ ಇತರರಿಗೆ ಮಾದರಿಯಾಗಿದ್ದಾರೆ. ಕೆಲವೊಂದು ಸರ್ಕಾರಿ ಶಾಲೆಯಲ್ಲಿ ಧ್ವಜಸ್ತಂಭ ಸೇರಿದಂತೆ ಇತರ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಇವರ ದೇಣಿಗೆ ಇತರರಿಗೆ ಮಾದರಿಯಾಗಲಿ ಎಂದು Garuda News ಆಶಿಸುತ್ತದೆ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಈ ಶಾಲೆಯು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನದಲ್ಲಿ ಈ ಶಾಲೆ ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದು, ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶಕ್ಕಾಗಿ ಶಿಕ್ಷಕ ವರ್ಗದವರು ವಿಶೇಷ ತರಗತಿಗಳನ್ನು ಎಲ್ಲ ವಿಷಯವಾರು ಶಿಕ್ಷಕರಿಂದ ಸಾಯಂಕಾಲ ಆರರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಬೋಧನೆಯನ್ನು ಮಾಡುತ್ತಿದ್ದು, ಇದಕ್ಕೆ ಬೇಕಾಗುವ ಬೆಳಕಿನ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯಿತಿ ಕಲ್ಪಿಸಿಕೊಟ್ಟಿದೆ. ಮುಂದುವರೆದಂತೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಕೊಠಡಿಗಳು, ಕಂಪ್ಯೂಟರ್ ಲ್ಯಾಬ್ಗಳು, ಶಾಲೆಗೆ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿರುವ ಶಾಸಕರ ಕೆಲಸಗಳನ್ನು ಗ್ರಾಮದ ಮುಖಂಡರು ಮತ್ತು ಶಾಲಾ ಸಿಬ್ಬಂದಿಗಳು ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಕೆಪಿಎಸ್ಸಿ ಮುಖ್ಯ ಗುರುಗಳಾದ ಶಂಭುಲಿಂಗಯ್ಯ, ಲೋಕನಾಯಕ ಮತ್ತು ದಾನಿಗಳಾದ ಚಿಲುಗೋಡು ಉದಯ್ ಕುಮಾರ್ ಸೇರಿದಂತೆ ಇತರ ಶಿಕ್ಷಕರು ಉಪಸ್ಥಿತರಿದ್ದರು.
ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಹಡಗಲಿ ತಾಲೂಕು ವರದಿಗಾರರು ಅಂಜನಪ್ಪ ಪೂಜಾರಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಮತ್ತು ಉಪಾಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳಿಗೆ ನಾನು ಕಲಿತಂತ ಒಂದು ಹೈಸ್ಕೂಲ್ ಪ್ರೌಢಶಾಲೆಯಲ್ಲಿ ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆ ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಆ, ಧ್ವಜದ ಕಂಬ ಶಿಥಿಲ ಅವಸ್ಥೆಯಲ್ಲಿ ಇರ್ತಕ್ಕಂಥ ನಾನು ನೋಡಿದಾಗ ನಮಗೆ ಆ, ಶಿಕ್ಷಕರು ಶಿಕ್ಷಕರು ಎಲ್ಲ ಶಿಕ್ಷಕರು ಕೂಡ ನಮಗೊಂದು ಧ್ವಜದ ಕಂಬ ಶಿಥಿಲಗೊಂಡಿದೆ, ಧ್ವಜದ ಕಂಬವನ್ನ ತಾವು ನಿರ್ಮಿಸಿಕೊಡ್ಬೇಕು ಅಂದೇಳಿ ಒಂದು ಎರಡು ಮೂರು ಸಲ ನನ್ನ ಹತ್ರ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡ್ರು ಆ, ನಮ್ಮ ಮಾಸ್ಟ್ರು. ಆವಾಗ ಅವ್ರಿಗೆ ಆಗ ಆಗ್ಲಿ ಬಿಡ್ರಿ, ನಾನು ನಾನು ಈ ಒಂದು ಶಾಲೆಯಲ್ಲಿ ಪ್ರೌಢಶಾಲೆಯಲ್ಲಿ ಆ, ವಿದ್ಯಾರ್ಥಿಯಾಗಿದ್ದು ಒಂದು ಅಕ್ಷರ ಜ್ಞಾನವನ್ನು ಕಲಿತು ಇಲ್ಲಿ ಕೂಡ ನಾನು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ನಾನು ಮಾಡಿದ್ದೇನೆ. ನಾನು ಕೂಡ ಆ ಈ ಒಂದು ಧ್ವಜದ ಕಟ್ಟೆ ನನ್ನ ಸ್ವಂತ ಖರ್ಚಿನಿಂದ ಈ ಒಂದು ಹೈಟೆಕ್ ಹೈಟೆಕ್ ಧ್ವಜದ ಕಂಬವನ್ನು ನಾನು ಮಾಡಿಕೊಡ್ತೇನೆ ಅಂತಂದು ಹೇಳಿ ಅವರಿಗೆ ಭರವಸೆಯನ್ನ ಒಂದು ಕಾರ್ಯಕ್ರಮದಲ್ಲಿ ನೀಡಿದ್ದೆ. ಅದಕ್ಕೋಸ್ಕರ ಇವತ್ತು ಒಂದು ಈ ಒಂದು ಉನ್ನತವಾದ ಒಂದು ಶಾಲೆ, ಈ ಶಾಲೆಯಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಆ, ವಿದ್ಯೆಯನ್ನು ಕಲಿತು ಹಲವಾರು ಆ, ನೌಕರಿಗಳನ್ನ ಹಿಡಿದಿರ್ತಾರೆ. ಅಂದ್ರೆ ಇಲ್ಲಿ ಶಿಕ್ಷಣವೂ ಕೂಡ ಶಿಕ್ಷಕರು ಅಷ್ಟೇ ಆ, ಶಿ- ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುತ್ತಾರೆ. ಹಾಗೇನೆ ಕೂಡ ವಿದ್ಯಾರ್ಥಿಗಳ ಉತ್ತಮ ಒಂದು ಆ, ಅಕ್ಷರ ಜ್ಞಾನವನ್ನು ಕಲಿತು ಒಂದು ಒಳ್ಳೊಳ್ಳೆ ಉದ್ಯೋಗದಲ್ಲಿ ಆ, ಈ ನಮ್ಮ ಮೋರಗೇರಿ ಗ್ರಾಮ ಶಾಲೆಯಿಂದ ಆ, ತಾವು ಶಿಖರವನ್ನ ಏರಿರ್ತಾರೆ. ಅದಕ್ಕೋಸ್ಕರ ನಾನು ಒಂದು ವಿದ್ಯಾರ್ಥಿಯಾಗಿ ಏನಾದ್ರು ಒಂದು ಶಾಲೆಗೆ ಕೊಡುಗೆಯನ್ನು ಕೊಡಬೇಕು ಅಂದಾಗ ನನಗೆ ಇದೊಂದು ಅವಕಾಶ ಸಿಕ್ತು. ಒಂದು ಧ್ವಜದ ಕ- ಹೈಟೆಕ್ ಧ್ವಜದ ಕಟ್ಟೆ ಕಟ್ಟುವಂತ ಒಂದು ಅವಕಾಶ ಸಿಕ್ತು. ಈ ಒಂದು ಹೈಟೆಕ್ ಧ್ವಜದ ಕಟ್ಟೆ ಒಂದು ಮೂವತ್ತು ಸಾವಿರ ರೂಪಾಯಿ, ಒಂದು ಸ್ಟೀಲ್ ವರ್ಕ್ ಆಗಿರ್ಬೋದು, ಸ್ಟೀಲ್ ಆಗಿರ್ಬೋದು, ಆ ಕಟ್ಟಡ ಆಗಿರ್ಬೋದು, ಎಲ್ಲ ಸೇರಿ ಒಂದು ಮೂವತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ನಾನು ಹೈಟೆಕ್ ಧ್ವಜದ ಕಂಬವನ್ನು ನಾನು ಮಾಡ ಮಾಡ್ಕೊಡ್ಬೇಕಾಗಿ ಮಾಡ್ಬೇಕಂತ ಕೇಳಿದಾಗ ಆಯ್ತು ನಾನು ಮಾಡ್ಕೊಡ್ತೇನೆ ಅಂತಂದೇಳಿ ಈ ಧ್ವಜದ ಕಟ್ಟೆಯನ್ನ ನಾವು ನಿರ್ಮಿಸ್ತಾ ಇದ್ದೇನೆ. ಒಂದು ಕೆಲಸ ಕಾರ್ಯ ನಡೀತಾ ಇದೆ, ಈಗ ಅಲ್ಪ ಕೆಲಸ ನಡೆ ಆಗಿದೆ, ಇನ್ನೂ ಕೆಲಸ ಸ್ಟೀಲ್ ವರ್ಕ್ ಕೂಡ ನಡೀತಾ ಇದೆ. ಈ ಎಲ್ಲ ಆದ್ಮೇಲೆ ಧ್ವಜದ ಕಟ್ಟೆಯನ್ನ ಕಟ್ಟಿ ಅವರಿಗೆ ನಾನು ಕೊಡುಗೆಯಾಗಿ ಈ ಶಾಲೆಗೆ ನಾನು ಒಬ್ಬ ಒಂದು ಒಳ್ಳೆಯ ವಿದ್ಯಾರ್ಥಿಯಾಗಿ ನಾನು ಒಂದು ಉತ್ತಮ ನಾಗರಿಕನಾಗಿರಕ್ಕೆ ಏನು ಕಾರಣಪ್ಪ ಅಂದ್ರೆ ಅಕ್ಷರ ಜ್ಞಾನ. ಅಕ್ಷರ ಜ್ಞಾನವನ್ನು ಕಲಿತಕ್ಕೆ ನಾನೊಂದು ಉತ್ತಮ ಒಂದು ನಾಗರಿಕರಾಗಿದ್ದೇನೆ. ಅದಕ್ಕೋಸ್ಕರ ಶಿಕ್ಷಣ ಪ್ರೇಮಿಯಾಗಿ ಎಲ್ಲರೂ ನಮ್ಮ ಊರಲ್ಲಿರ್ತಕ್ಕಂಥವ್ರು, ತಮ್ಮ ಬೇರೆ ಬೇರೆ ಗ್ರಾಮದ ಎಲ್ಲರೂ ಕೂಡ ಶಿಕ್ಷಣ ಪ್ರೇಮಿಗಳು ತಮ್ಮ ಶಾಲೆಗೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಕೊಡುಗೆಯನ್ನು ಕೊಟ್ರೆ ಆ ಶಾಲೆ ಆ, ತಿರುಗಿ ನೋಡುವಂತ ಶಾಲೆ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ನಾನೊಂದು ಆ, ಧ್ವಜದ ಕಟ್ಟೆಯನ್ನ ನಮ್ಮ ಆ, ತಂದೆ ತಾಯಿ ಅಂದ್ರೆ ಆ, ಚಿಲ್ಗೋಡು ನಾಗಮ್ಮ ಷಣ್ಮುಖಪ್ಪ ನನ್ನ ತಂದೆ ತಾಯಿಯ ಒಂದು ಆ, ಜ್ಞಾಪಾರ್ಥಕವಾಗಿ ನಾನೊಂದು ಧ್ವಜದ ಕಟ್ಟೆಯನ್ನು ನಿರ್ಮಿಸಿ ಈ ಶಾಲೆಗೆ ಕೊಡುಗೆಯನ್ನು ನೀಡಿದ್ದೇನೆ. ಅದಕ್ಕೆಲ್ಲರೂ ಕೂಡ ನಮ್ಮ ಆ, ಇಲ್ಲಿನ ಮಕ್ಕಳಾಗಿರ್ಬೋದು, ಆಮೇಲೆ ಶಿಕ್ಷಕ ವೃಂದ ಆಗಿರ್ಬೋದು, ಆಮೇಲೆ ನನ್ನ ಊರಿನ ಗ್ರಾಮಸ್ಥರ ಹಿರಿಯರವರು ಎಲ್ಲರೂ ನನ್ನ ಸ್ನೇಹಿತರಾಗಿರ್ಬೋದು, ಬಂಧು ಬಳಗ ಎಲ್ಲರೂ ಕೂಡ ಅದಕ್ಕೆ ಸಾಥ್ ನೀಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಇನ್ನು ಇನ್ನು ಮುಂದೆ ಕೂಡ ಅಂತ ಏನಾದರೂ ಕಾರ್ಯಕ್ರಮ ಇದ್ರೆ ನಾನು ನೀಡಲಿಕ್ಕೆ ಸಿದ್ಧ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಈ ಶಾಲೆಯಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಮೋರಗೇರಿ ಪ್ರೌಢಶಾಲಾ ವಿಭಾಗ ಮತ್ತು ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಕಟ್ಟಡಗಳಿವೆ. ಇಲ್ಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕಾಗಿ ಶಿಕ್ಷಕರು ಮಕ್ಕಳಿಗೆ ವಿಶೇಷವಾದ ತರಗತಿಗಳನ್ನು ರಾತ್ರಿ ಎಂಟು ಗಂಟೆಯವರೆಗೂ ಸಹ ಆ, ಫಲಿತಾಂಶದ ಹಿನ್ನೆಲೆಯಲ್ಲಿ ಆ, ಎಂಟು ಗಂಟೆವರೆಗೆ ಸ್ಪೆಷಲ್ ಕ್ಲಾಸಸ್ಗಳನ್ನು ಮಾಡ್ತಾ ಇದ್ದಾರೆ. ಆ ಸ್ಪೆಷಲ್ ಕ್ಲಾಸಸ್ಗಳ ಬಗ್ಗೆ ಇಲ್ಲಿ ಶಿಕ್ಷಕರಿದ್ದಾರೆ. ಅವ್ರು ಏನಂತ ಹೇಳ್ತಾರೆ ಕೇಳೋಣ ಬನ್ನಿ.
ಈಗ ಆ, ಮಾನ್ಯ ಇಲಾಖೆ ಆದೇಶದ ಮೇರೆಗೆ ಸಾಯಂಕಾಲ ಒಂದು ವಿಶೇಷ ತರಗತಿಯನ್ನು ತಗೋಬೇಕಂತ ಹೇಳಿ ಇಲಾಖೆ ಆದೇಶ ಇದೆ. ಆದರೆ ನಮ್ಮೆಲ್ಲರ ಶಿಕ್ಷಕರ ಒಂದು ಉತ್ಸಾಹದಿಂದಾಗಿ ಆ, ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ದಿನ ಒಬ್ಬರು ಶಿಕ್ಷಕರು ವಿಶೇಷ ತರಗತಿಯನ್ನ ಆ, ತೆಗೆದುಕೊಳ್ತಾ ಇದ್ದೀವಿ. ಆ, ಈ ಒಂದು ಆ, ತರಗತಿಯನ್ನ ನಾವು ಆಲ್ರೆಡಿ ಒಂದು ಹದಿನೈದು ದಿನ ಆಯ್ತು ಪ್ರಾರಂಭ ಮಾಡಿ. ಇದ್ರ ಒಂದು ಹಿನ್ನೆಲೆಯಲ್ಲಿ ಆ, ಹಿಂದಿನ ವರ್ಷನೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ನಾವು ಯೋಜನೆಯನ್ನು ಹಮ್ಮಿಕೊಂಡಿದ್ವಿ. ಆವಾಗ ಆ, ಒಂದು ಒಬ್ಬ ವಿದ್ಯಾರ್ಥಿ, ನಮ್ಮ ಶಾಲೆ ವಿದ್ಯಾರ್ಥಿ ಆರ್ನೂರ ಹದಿನೆಂಟು ಅಂಕಗಳನ್ನು ಪಡೆದು ಆ, ಇಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಶಿಕ್ಷಕರು ಕೂಡ ಆ, ಮತ್ತೊಮ್ಮೆ ಇದೇ ರೀತಿಯ ವಿಶೇಷ ತರಗತಿಯನ್ನ ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಒಂದು ದೃಢ ಸಂಕಲ್ಪದೊಂದಿಗೆ ಆ ತರಗತಿಯನ್ನ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಮಕ್ಕಳು ಕೂಡ ಆ, ಸರಿಸುಮಾರಾಗಿ ಎಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಈ ರೀ- ಹಾಜರಾತಿ ಆ, ನೋಂದಣಿ ಮಾಡ್ಕೊಂಡಿದ್ದೇವೆ. ಎಪ್ಪತ್ತೊಂಬತ್ತು ಮಕ್ಕಳು ಕೂಡ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ದಿನ ಒಂದೊಂದು ತರಗತಿ, ಒಂದಿನ ಕನ್ನಡ, ಒಂದಿನ ಮ್ಯಾಥಮೆಟಿಕ್ಸು, ಒಂದಿನ ಸೈನ್ಸು, ಒಂದಿನ ಇಂಗ್ಲೀಷು, ಒಂದಿನ ಹಿಂದಿ, ಸಮಾಜ, ಈ ರೀತಿಯಾಗಿ ಆರು ದಿನಗಳ ಕಾಲ ನಾವು ಕ್ಲಾಸ್ ಅಂತ ತಗೊಂತೀವಿ. ಶನಿವಾರ ದಿನ ಮಾತ್ರ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಯಿಂದ ಎರಡೂವರೆ ತನಕ ವಿಶೇಷ ತರಗತಿಯನ್ನ ನಾವು ತಗೊಂತಾ ಇದ್ದೀವಿ. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಶಾಲೆ ಕೆ ಪಿ ಎಸ್ ಆಗಿ ಆ, ಉನ್ನತೀಕರಣ ಹೊಂದಿತು. ಆ ಕೆ ಪಿ ಎಸ್ ಆಗಿ ಉನ್ನತೀಕರಣ ಹೊಂದಿದ್ದ ಸ- ಸಂದರ್ಭದಲ್ಲಿ ಮಾನ್ಯ ಶಾಸಕರು, ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣನಾಯಕ್ ಸರ್ ಅವರು ಆ, ಈ ಶಾಲೆ ಅಧ್ಯಕ್ಷರಾಗಿರ್ತಾರೆ. ಅವರು ಕೂಡ ಆ, ನಮ್ಮ ಶಾಲೆಗೆ ನೂತನವಾಗಿ ನಾಲ್ಕು ಕೊಠಡಿಗಳನ್ನ, ಮತ್ತೆ ಪ್ರಯೋಗಾಲಯಗಳನ್ನ, ಗ್ರಂಥಾಲಯಗಳನ್ನ, ಆ, ಮತ್ತೆ ಅನೇಕ ಅಭಿವೃದ್ಧಿಪರ ಯೋಜನೆಗಳನ್ನ ಕೈಗೊಂಡಿದ್ದಾರೆ. ನಮ್ಮ ಶಾಲೆಗೆ ನೀವೆಲ್ಲ ಏನೆಲ್ಲ ಕೊಡ್ತೀನಿ, ಶಿಕ್ಷಣದ ಗುಣಮಟ್ಟವನ್ನು ನೀವೆಲ್ಲ ಕಾಪಾಡ್ರಿ ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಶಾಲೆಯ ಫಲಿತಾಂಶಕ್ಕಾಗಿ ಶ್ರಮಿಸ್ತಕ್ಕಂಥ ನಮ್ಮೆಲ್ಲ ಶಿಕ್ಷಕರಿಗೂ, ಆಮೇಲೆ ಪೋಷಕರು ವೃಂದಕ್ಕೂ, ಅವರು ಕೂಡ ಪೋಷಕರು ಕೂಡ ಬಹಳ ಸಹಕಾರ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅವರು ಕೂಡ, ಆ, ಗ್ರಾಮ ಪಂಚಾಯತಿಯವರು ಕೂಡ ಲೈಟ್ ಹಾಕಿ ನಿಮಗೆ ಮಕ್ಕಳಿಗೆ ಏನು ತೊಂದರೆ ಆಗಲ್ದಂಗೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿ ನಮ್ಮೆಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಆ, ಪೋಷಕರು, ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ ನೀಡಿದ್ದಾರೆ ಅವರಿಗೆ ನಾನು ವೈಯಕ್ತಿಕವಾಗಿ ಶಾಲೆ ಎಲ್ಲ ಶಿಕ್ಷಕರು ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಕರ್ನಾಟಕ ಪಬ್ಲಿಕ್ ಶಾಲೆ ಕೆ ಪಿ ಎಸ್ ಸಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಲೋಕಿನಾಥ್ ಸರ್ ಇದ್ದಾರೆ. ಆ ಶಾಲೆಯ ಬೇಕಾಗಿರುವಂಥ ಅಗತ್ಯತೆಗಳು ಮತ್ತು ಸೌಲಭ್ಯಗಳು ಅಲ್ಲಿ ಏನಾಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಮೊದಲನೇದಾಗಿ ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಮೋರಗೇರಿಯ ಪ್ರೌಢಶಾಲಾ ವಿಭಾಗಕ್ಕೆ ಕೊಡುಗೆ ದಾನಿಗಳು, ಯಾವಾಗಲೂ ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಚಿಲುಗೋಡು ಉದಯಕುಮಾರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಅದೇ ರೀತಿಯಾಗಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿ ಪ್ರಾಥಮಿಕ ವಿಭಾಗ ಹಾಗೂ ಪ್ರೌಢ ವಿಭಾಗಕ್ಕೆ ಎರಡಕ್ಕೂ ಬಹಳಷ್ಟು ನಾವು ಕೇಳಿದ ಹಾಗೆ ಸಹಕಾರವನ್ನು ಮಾಡ್ಕೊಂತ ಬಂದಿದ್ದಾರೆ. ಈ ಸರಿ ತಮ್ಮ ತಂದೆ ತಾಯಿಯ ಜ್ಞಾಪಕಾರ್ಥಕವಾಗಿ ಪ್ರೌಢಶಾಲೆಗೆ ಹೈಟೆಕ್ ಧ್ವಜದ ಕಟ್ಟೆಯನ್ನು ಕಟ್ಟಿಸುವುದರ ಮೂಲಕ ತಮ್ಮ ಆ ಕೊಡುಗೆಯನ್ನ ಎಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಇಂಥ ಶಾಲೆಗಳಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಹಾಗೂ ಪ್ರೌಢಶಾಲೆಯಲ್ಲಿ ಓದಿರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಉತ್ತಮವಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಅವರು ಶಾಲೆಯ ಬಗ್ಗೆ, ಯಾಕಂತ ಹೇಳಿದ್ರೆ ಎಲ್ಲವನ್ನೂ ಅಭಿವೃದ್ಧಿ ಮಾಡಲಿಕ್ಕೆ ಕೇವಲ ಸರ್ಕಾರವನ್ನು ಬಯಸೋದಕ್ಕಿಂತ ಸಮಾಜ ಸಹಿತ ಅದಕ್ಕೆ ಕೈ ಜೋಡಿಸಿದ್ರೆ ಯಾವ ಶಾಲೆ ಸಹಿತ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಶಾಲೆ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿಭಾಗ ಸೇರಿ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತೇಳಿ ಈಗಾಗಲೇ ಮಂಜೂರಾಗಿದೆ. ಹಾಗಾಗಿ ಈ ಶಾಲೆಯ ನೂತನ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಹಾಗೂ ನಮ್ಮ ಹೂವಿನಹಡಗಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಲ್ ಕೃಷ್ಣನಾಯಕ್ ಸರ್ ಅವರು ಎರಡೂ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿಭಾಗಕ್ಕೆ ಮೊದಲನೇದಾಗಿ ಹೈಟೆಕ್ ಕೊಠಡಿಗಳನ್ನು, ತರಗತಿ ಕೊಠಡಿಗಳನ್ನು ನೀಡುವುದರ ಮೂಲಕ ಉತ್ತಮವಾಗಿರ್ತಕ್ಕಂಥ ಸಹಕಾರವನ್ನು ನೀಡಿದ್ದಾರೆ. ಈಗಾಗಲೇ ನಾವು ಪ್ರಾಥಮಿಕ ವಿಭಾಗಕ್ಕೆ ಎಂಟು ತರಗತಿ ಕೊಠಡಿಗಳನ್ನ ಮಂಜೂರು ಮಾಡಿದ್ದಾರೆ. ಈ ಮೂಲಕವಾಗಿ ನಮ್ಮ ಎಲ್ಲಾ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಾಗೂ ಕಾಲೇಜು ವಿಭಾಗದಿಂದ ಮೊದಲನೇದಾಗಿ ಶಾಸಕರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸಬೇಕಾಗಿದೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಆ ಎಲ್ಲಾ ಕೊಠಡಿಗಳ ಆದ ನಂತರ ಬಹಳಷ್ಟು ಮಾನ್ಯ ಶಾಸಕರು ತಮ್ಮ ಏನೇ ಸಮಸ್ಯೆಗಳಿದ್ರೆ ನೀವು ನೇರವಾಗಿ ನನ್ನ ಹತ್ರ ಬನ್ನಿ, ನಿಮ್ಮ ಸಮ ಸಮಸ್ಯೆಗೆ ನಾನು ಸ್ಪಂದನೆ ಮಾಡ್ತೀನಿ, ಶಿಕ್ಷಣ ಕ್ಷೇತ್ರಕ್ಕೆ ನಾನು ಹೆಚ್ಚಿನ ಒತ್ತಡ ನೀಡುವ ಹಿನ್ನೆಲೆಯಲ್ಲಿ ತಾವು ಮಾತನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಬಹಳಷ್ಟು ಕಾಲೇಜಲ್ಲಿ ಪ್ರಾ ಪ್ರಾಥಮಿಕ ಪ್ರೌಢ ವಿಭಾಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಕಂಪ್ಯೂಟರ್ ರೂಮ್ಗಳನ್ನ, ಅದೇ ರೀತಿಯಾಗಿ ಸುಮಾರು ಕಂಪ್ಯೂಟರ್ಗಳನ್ನ ತಮ್ಮ ಅನುದಾನದಡಿಯಲ್ಲಿ ನೀಡಿದ್ದಾರೆ. ಅದೇ ರೀತಿಯಾಗಿ ಪ್ರಾಥಮಿಕ ವಿಭಾಗದಲ್ಲಿ ತರಗತಿ ಕೊಠಡಿಗಳ ಆದ ನಂತರ ನಮ್ಮಲ್ಲಿ ಸಹಿತ ಒಂದು ಉತ್ತಮವಾಗಿರ್ತಕ್ಕಂಥ ಕಂಪ್ಯೂಟರ್ ತರಗತಿಗಳನ್ನ ನಡೆಸಲಿಕ್ಕೆ ಒಂದು ಲ್ಯಾಬ್ ಅನ್ನ ಮಾಡಿಕೊಡ್ಬೇಕಂತ ಹೇಳಿ ಅವರಲ್ಲಿ ಈ ಮೂಲಕ ನಾನು ಮನವಿ ಮಾಡ್ಕೊಂತ, ಆ ನಿಜವಾಗಲೂ ನಮ್ಮ ಮೂರ್ಗೆರೆಯ ಜನ ಯಾವತ್ತಿಗೂ ಶಾಲೆಯ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು. ಯಾವಾಗಲೂ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದೇ ಆದ್ರೆ ನಮ್ಮ ಪ್ರೌಢಶಾಲೆಯ ಮುಖ್ಯಗುರುಗಳು ಹೇಳಿದ ಹಾಗೆ ಉತ್ತಮವಾದ ಫಲಿತಾಂಶಗಳನ್ನು, ಯಾಕಂದ್ರೆ ತಾಲೂಕಿಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನ ಈಗಾಗಲೇ ನಾವು ಹೋದ್ಸರಿ ನಮ್ಮ ಈ ಶಾಲೆಯಿಂದ ಪಡೆದಿದ್ದಾರೆ. ಮುಂದೆಯೂ ಸಹಿತ ನಾವು ಹಾಗೆ ಪಡಲಿಕ್ಕೆ ಸಾಧ್ಯ ಆಗತ್ತೆ. ಈ ಗ್ರಾಮದ ಸಹಕಾರ ಯಾವತ್ತಿಗೂ ಇರಲಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಆಡಳಿತ ಸಹಿತ ನಮಗೆ ಉತ್ತಮವಾಗಿರ್ತಕ್ಕಂಥ ಸಹಕಾರ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಗ್ರಾಮದಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಆ, ಬಹಳಷ್ಟು ಸಮಯದಲ್ಲಿ ಬೋರನ್ನು ಕೆಡತಕ್ಕಂಥದ್ದು, ಅದೇ ರೀತಿಯಾಗಿ ಮಕ್ಕಳಿಗೆ ಫಿಲ್ಟರ್ ನೀರು ಇರದೇ ಇರತಕ್ಕಂಥ ಸಮ- ಸಮಯದಲ್ಲಿ ಗ್ರಾಮ ಪಂಚಾಯತಿಯವರೇ ನಮಗೆ ಕಾರ್ಡ್ಗಳನ್ನು ನೀಡುವುದರ ಮೂಲಕ ನಮಗೆ ಆ, ಉತ್ತಮವಾಗಿರ್ತಕ್ಕಂಥ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಎರಡೂ ಶಾಲಾ ವತಿಯಿಂದ ಅವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ಕೊಡ್ಕೋಬಹುದು. ಹಾಗಾಗಿ ಜನರು ಸಹಿತ ನಮಗೆ ಸಹಕಾರ ನೀಡಲಿ ಅಂತೇಳಿ ಆಶಿಸ್ತಾ ನನ್ನ ಮಾತುಗಳು.
ಈ ಶಾಲೆಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬಗ್ಗೆ ಅಗಾಧವಾದ ಕನಸನ್ನು ಕಂಡಿರ್ತಕ್ಕಂಥ ಶ್ರೀಯುತ ಕೊಟ್ರೇಶ್ ಅವರು ಈ ಕೊಟ್ರೇಶ್ ಸರ್ ಅವರು ಈ ಸಂದರ್ಭದಲ್ಲಿದ್ದಾರೆ. ಅವರು ಈ ಶಾಲಾ ಮಕ್ಕಳ ಕುರಿತು ಏನು ಹೇಳ್ತಾರಂತ ಕೇಳೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಸುಮಾರು ಎಂಬತ್ತೊಂದು ಮಕ್ಕಳ ದಾಖಲಾತಿ ಇದ್ದು, ಈಗಾಗಲೇ ಎಪ್ಪತ್ತೊಂಬತ್ತು ಮಕ್ಕಳು ನಿರಂತರ ಹಾಜರಾತಿಯನ್ನು ಹೊಂದಿರ್ತಾರೆ. ಅದಲ್ಲದೆ ಎಪ್ಪತ್ತೊಂಬತ್ತು ಮಕ್ಕಳು ಕೂಡ ನಿಗದಿತವಾಗಿ ಹಾಜರಾಗ್ತಾ ಇದ್ದು, ಆ ಮಕ್ಕಳ ಒಂದು ಫಲಿತಾಂಶ ಸುಧಾರಣೆಗಾಗಿ ಬೆಳಗಿನ ಜಾವ ಇಲಾಖೆ ಆದೇಶದಂತೆ ಎಂಟೂವರೆಯಿಂದ ಒಂಬತ್ತುವರೆವರೆಗೂ ಕೂಡ ನಾವು ಕ್ಲಾಸನ್ನ ನಡೆಸೋದ್ರ ಜೊತೆಗೆ ಸಾಯಂಕಾಲ ಕೂಡ ಎಸ್ ಡಿ ಎಂ ಸಿ ಮತ್ತು ನಮ್ಮೆಲ್ಲ ಸಹ ಶಿಕ್ಷಕರ ನೆರವಿನೊಂದಿಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ವಿಶೇಷ ತರಗತಿಗಳನ್ನು ಹಮ್ಮಿಕೊಂಡಿದ್ದೇವೆ. ಆ, ಉತ್ತಮವಾಗಿ ಈಗಾಗಲೇ ಪೂರ್ವಭಾವಿ ಪರೀಕ್ಷೆಯಲ್ಲಿ, ಈಗಾಗಲೇ ನಡೆದಿರ್ತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ನಮ್ಮ ಮಕ್ಕಳ ಫಲಿತಾಂಶ ನೋಡಿದ್ರೆ ಆ ಫಲಿತಾಂಶ ಇನ್ನೂ ಸುಧಾರಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಯೋಚಿಸಿ ಈ ರೀತಿಯಾಗಿ ವಿಶೇಷ ತರಗತಿಯನ್ನು ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದೇವೆ. ಎಸ್ ಎಸ್ ಎಲ್ ಸಿ ಮಕ್ಕಳು ತುಂಬಾ ಆ, ಅಧ್ಯಯನಶೀಲರಾಗಿದ್ದಾರೆ. ಇನ್ನೂ ಕೂಡ ಅವರನ್ನ ಉ- ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಅಧ್ಯಯನ ಮಾಡುವ ಒಂದು ಸ್ಫೂರ್ತಿಯನ್ನ ಮಕ್ಕಳಲ್ಲಿ ತೊಡ ಅವರು ತೊಡಗಿಸಿಕೊಳ್ಳಲಿಕ್ಕೆ, ಇನ್ನೂ ಸ್ಫೂರ್ತಿಯನ್ನ ಅವರಲ್ಲಿ ಮೂಡಿಸ್ಲಿಕ್ಕೆ ಬಹಳ ಶಿಕ್ಷಕರು ಪ್ರಯತ್ನ ಪಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅವರ ಸಹಕಾರನೂ ಇದೆ, ಗ್ರಾಮ ಪಂಚಾಯತಿ ಅವರ ಸಹಕಾರನೂ ಇದೆ ಮತ್ತು ಸಮುದಾಯದ ಸಹಕಾರನೂ ಇದೆ. ಈ ವರ್ಷ ಒಬ್ಬ ದಾನಿ, ಮೋರಿಗೇರಿನಲ್ಲಿರ್ತಕ್ಕಂಥ ಒಬ್ಬ ದಾನಿ, ಯಾವ ಮಗು ಉತ್ತಮ ಫಲಿತಾಂಶವನ್ನ ಪಡೆಯುತ್ತೆ, ಪ್ರತಿ ಒಂದು ವಿಷಯದಲ್ಲಿ ಉತ್ತಮ ಅಂಕಗಳನ್ನು ಬ- ಗಳಿಸಿರ್ತಕ್ಕಂಥ ಪ್ರತಿ ಮಗುವಿಗೂ ಕೂಡ ಐದು ಸಾವಿರ ರೂಪಾಯಿಗಳ ಒಂದು ಆ, ಪ್ರೋತ್ಸಾಹ ಧನವನ್ನ ನೀಡೋದಾಗಿ ಘೋಷಣೆ ಮಾಡಿರ್ತಾರೆ. ಪ್ರತಿ ವಿಷಯಕ್ಕೆ ಸುಮಾರು ಆರು ವಿಷಯಕ್ಕೆ ಮೂವತ್ತು ಸಾವಿರ ರೂಪಾಯಿಗಳ ಇಡಿಗಂಟನ್ನ ಕೊಡೋದಾಗಿ ಅವ್ರು ಈಗಾಗಲೇ ಘೋಷಣೆ ಮಾಡಿರ್ತಾರೆ. ಈ ತರಹದ ದಾನಿಗಳ ಮಹಾಪೂರವೇ ನಮ್ಮ ಪ್ರೌಢಶಾಲೆ ಕಡೆ ಇವತ್ತು ಹರಿದು ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಉದಯ್ ಕುಮಾರ್ ಅವರು ಕೂಡ ಈ ಒಂದು ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿಕೊಟ್ಟು ಆ, ನಮಗೆ ಆ, ಒಂದು ರೀತಿಯಲ್ಲಿ ಆ, ಸಮುದಾಯ ಶಾಲೆ ಕಡೆ ಬಂದ್ರೆ ಶಾಲೆ ಹೇಗೆ ಸದೃಢವಾಗಿ ನಾವು ಬೆಳೆಸಬಹುದು, ಅದನ್ನ ಕಟ್ಟಬಹುದು ಅನ್ನೋದನ್ನ ಇಲ್ಲಿ ಜನರು ನಮಗೆ ಪುರಾವೆ ಸಮೇತ ಅದನ್ನ ಸಾಬೀತು ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಕ್ಷಣದಲ್ಲಿ ಹೇಳಿಕೆ ತುಂಬಾ ಖುಷಿ ಪಡ್ತಾ, ಹತ್ತನೇ ತರಗತಿಯ ಮಕ್ಕಳು ಈಗಾಗಲೇ ತುಂಬಾ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಸಿದ್ಧತೆಯನ್ನ ಮಾಡಿಕೊಂಡ್ರೆ ಕೊನೆಯ ವರ್ಷ ಏನಾಗಿದೆ, ಆರ್ನೂರ ಹದಿನಾರು ಅಂಕಗಳನ್ನ ಪಡೆದು ಇಡೀ ತಾಲೂಕಿಗೆ ಪ್ರಥಮ ಬಂದಿರತಕ್ಕಂಥ ಬಸವರಾಜ್ ಚಲವಾದಿ ಆ ಮಗುವಿಗಿಂತ ಮಿಕ್ಸ್ ಮಿಷನ್ ಸಿಕ್ಸ್ ಟ್ವೆಂಟಿ ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಆರ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಆ, ತೆಗಿತಕ್ಕಂತ ಒಂದು ಮೂರ್ನಾಲ್ಕು ವಿದ್ಯಾರ್ಥಿಗಳನ್ನ ಈಗ ಆ ಆ, ಅಣಿ ಮಾಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಒಂದು ಕನಸು ಸಾಕಾರಗೊಳ್ಳಿ. ನಿಮ್ಮೆಲ್ಲ ಎಸ್ ಡಿ ಎಂ ಸಿಯ ಶ್ರೀ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಜನಪ್ಪನವರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯ- ಅಧ್ಯಕ್ಷರು ಮತ್ತು ಸದಸ್ಯರು, ನಮ್ಮ ಮುಖ್ಯ ಗುರುಗಳು ಆ ನಿಟ್ಟಿನಲ್ಲಿ ಸಹಕಾರ ಮಾಡಿದ್ರೆ ನಾವು ಎಲ್ಲಾ ಶಿಕ್ಷಕರ ಪರವಾಗಿ ನಿಮಗೆ ಭರವಸೆ ಕೊಡ್ತಾ ಇದ್ದೇವೆ. ಮತ್ತೊಂದು ಬಾರಿ ನಮ್ಮ ಮೋರಗೇರಿ ಶಾಲೆ ತಾಲೂಕು ಅಥವಾ ಜಿಲ್ಲಾದಲ್ಲಿ ಅಥವಾ ರಾಜ್ಯದಲ್ಲಿ ಒಂದು ಪ್ಲೇಸ್ ಅನ್ನ ಪಡೆಯುವ ಹಾಗೆ ನಾವು ಪ್ರಯತ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಶ್ರೀಯುತ ಚಿಲುಗೋಡು ಉದಯ್ ಕುಮಾರ್ ಇವರು ಸುಮಾರು ಮೂವತ್ನಾಲ್ಕು ಸಾವಿರ ವೆಚ್ಚದಲ್ಲಿ ನೀಲನಗೌಡ ದೊಡ್ಡಲಿಂಗನಗೌಡ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರೌಢಶಾಲೆ ವಿಭಾಗಕ್ಕೆ ಧ್ವಜಸ್ತಂಭ ಅವರ ತಾಯಿ ತಂದೆ ತಾಯಿಯ ನೆನಪಿಗೋಸ್ಕರ ವೆಚ್ಚದಲ್ಲಿ ಸ್ವಂತ ಖರ್ಚಿನಲ್ಲಿ ಧ್ವಜಸ್ತಂಭವನ್ನು ಕಟ್ಟಿಕೊಟ್ಟಿದ್ದಾರೆ. ಶಾಲೆಗಳಿಗೆ ದಾನದ ರೂಪದಲ್ಲಿ ಕೊಡುವಂತ ಮನಸ್ಸನ್ನು ಮಾಡಿರುವಂತ ಶ್ರೀಯುತ ಚಿಲುಗೋಡು ಉದಯ್ ಕುಮಾರ್ ಅವರಿಗೆ Garuda News ವತಿಯಿಂದ ಹಾಗೂ ಊರಿನ ಪರವಾಗಿ, ಸಮಸ್ತ ಕರ್ನಾಟಕ ಶಾಲೆಯ ಪರವಾಗಿ ಎಲ್ಲ ಅಭಿನಂದನೆಗಳನ್ನು ತಿಳಿಸ್ತದೆ. ಇನ್ನೂ ಹೆಚ್ಚು ಹೆಚ್ಚು ದಾನಿಗಳು ಸರ್ಕಾರಿ ಶಾಲೆಗಳನ್ನು ಉಳಿಸುವಂತ ನಿಟ್ಟಿನಲ್ಲಿ ಇನ್ನೂ ಹೆಚ್ಚೆಚ್ಚಾದ ದಾನಿಗಳನ್ನು ಆ, ಹುಟ್ಟಿಕೊಳ್ಳಬೇಕು ಎನ್ನುವುದೇ ಗರುಡ ನ್ಯೂಸಿನ ಆಶಯ.